ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನು ಸ್ಪೆಷಲ್ ಅಂತೀರೇನ್ರಿ? ಇವತ್ತು ನೋಡ್ರಿ, ಸ್ಪೆಷಲ್ ಅಂತ ಅನ್ಲಿಕ್ಕೆ ದಿನದ ನಮ್ಮ ರೂಟೀನ್ ವಿಡಿಯೋನೇ ಹಾಕ್ಬಿಟ್ಟೇನ್ರಿ. ಮತ್ತು ರಂಗೋಲಿ ಸ್ಪೆಷಲ್ ಅಂತೇನಿಲ್ಲ, ಯಾಕಂದ್ರೆ ಮಳೆ ಬರ್ಲಿ ಆತದ್ರಿ ನಮ್ಮಲ್ಲಿ. ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಸ್ಟಾರ್ಟ್ ಆತಂದ್ರೆ ಒಂದು ಆರು ಆರೂವರೆವರೆಗೂ ಜಿಟಿ ಜಿಟಿ ಮಳಿನೇ ಇರ್ತದ್ರಿ. ಹೀಗಾಗಿ ರಂಗೋಲಿ ಸತ್ಯಕ್ಕೆ ನಾ ಆರಕ್ಕೆ ಹಾಕ್ಲಿಕತ್ತೀನಿ ರೀ. ಅದು ಸಿಂಪಲ್ ಆದ ರಂಗೋಲಿ. ಮತ್ತು ಇವತ್ತಿನ ರಂಗೋಲಿ ನೋಡಿದ್ರಿ. ಮತ್ತು ವಾತಾವರಣ ಅಂತೂ ಎಷ್ಟು ಚಂದ ಅನಿಸ್ತದೆ. ಯಾಕಂದ್ರೆ ಮಳೆ ಬಂತು ಅಂತಂದ್ರೆ ಎಲ್ಲ ಗಿಡಗಳಿಗೆ ಖುಷಿನೋ ಖುಷಿ ನೋಡ್ರಿ, ನಗ್ತಿರ್ತಾವ, ನೋಡ್ಲಿಕ್ಕೆ ಎಷ್ಟು ಖುಷಿ ಅನಿಸ್ತದ.
ಎಲ್ಲ ಗಿಡಗಳು, ಎಲೆಗಳು, ಹೂಗಳು.
ಮತ್ತು ಮಳೆ ಬರ್ಲಿಕತ್ತೆ ಅಂದ್ರೆ ನಾ ಅಂತೂ ಒಂದು ಬುಟ್ಟಿ ಅಥವಾ ಬಕೆಟ್ ಹೊರಗಿಟ್ಬಿಡ್ತೀನಿ ರೀ ರಾತ್ರಿ. ಯಾಕಂದ್ರೆ ಈ ನೀರು ನ್ಯಾಚುರಲ್ ವಾಟ್ರು. ಇದನ್ನು ಎಷ್ಟೋ ಮಂದಿ ಕೇಳ್ತಿರ್ತೀರಿ, ಮುಖದ ಮೇಲೆ ಗುಳ್ಳಿ ಆಗ್ಯಾವ, ಕಲೆ ಅವ, ಮತ್ತು ಡೆಡ್ ಸ್ಕಿನ್ ಹೋಗ್ಬೇಕಾದ್ರೆ ಏನು ಮಾಡಬೇಕು, ಫೇಶಿಯಲ್ ಅದು ಇದು ಕ್ರೀಮು ಏನೇನೋ ಯೂಸ್ ಮಾಡ್ತಿರ್ತೀವಿ. ಅದೆಲ್ಲ ಬಿಡ್ರಿ. ಈ ಮಳೆ ನೀರಿನಿಂದ ಎಷ್ಟು ಉಪಯೋಗ ಅಂತಂದ್ರೆ, ಬರೇ ನೀವು ಮಳೆ ನೀರು ಕಲೆಕ್ಟ್ ಮಾಡಿಕೊಂಡು ಎರಡು ಮೂರು ದಿವ್ಸ ತನಕ ಮುಖ ತಕ್ಕೋರಿ, ಏನೂ ಸೋಪು ಏನೂ ಯೂಸ್ ಮಾಡಬೇಡ್ರಿ. ಇದರಿಂದ ಸ್ಕಿನ್ ಕಲರ್ ಸತೆ ಚೇಂಜ್ ಆಗ್ತದ. ಫ್ರೆಶ್ ನಮ್ದೊಂದು ಸ್ಕಿನ್, ಫ್ರೆಶ್ ಸ್ಕಿನ್ ಹೆಂಗೆ ನಾವು ಲೀವ್ಸ್ ಫ್ರೆಶ್ ಲೀವ್ಸ್ ನೋಡ್ತೀವಲ್ರಿ ಗಿಡದೊಳಗೆ ಫ್ರೆಶ್ ಎಲೆಗಳನ್ನು, ಹಂಗೆ ನಮ್ಮ ಸ್ಕಿನ್ ಆಗ್ತದ್ರಿ. ಅದಕ್ಕೆ ಈ ಮಳೆಗಾಲವನ್ನು ಉಪಯೋಗಿಸ್ಕೋರಿ. ನಾ ಅಂತೂ ಹಂಗೆ ಮಾಡ್ತೀನಿ ರೀ. ಮಳೆಗಾಲ ಬಂತು ಅಂದ್ರೆ ಆ ನೀರೇನದ ಹಿಂಗೆ ಬಕೀಟು ಅದು ಇದು ಇಟ್ಟು ಅದರಿಂದಾನೇ ಮುಖ ತೊಳ್ಕೊಳ್ಳೋದ್ರಿ. ಒಮ್ಮೆ ಮುಂಜಾನೆ ರೀ, ಮತ್ತು ಸ್ಕೂಲಿಂದ ಬಂದಮೇಲೆ, ಮತ್ತು ಸಾಯಂಕಾಲ ಮುಖಕ್ಕೆ ಏನೂ ಹಚ್ಕೊಳ್ಳೋದಿಲ್ಲ ರೀ. ಎಷ್ಟು ಚಂದ ಆಗ್ತದೆ ಸ್ಕಿನ್. ನೀವ ಒಂದು ಎರಡು ದಿವಸ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿರಿ. ಮತ್ತು ಈಗ ನೋಡ್ಲಿಕತ್ತಿದ್ದು ಇವತ್ತಿನ ಪೂಜಾ ಹ್ಯಾಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇವತ್ತೇನು ಸ್ಪೆಷಲ್ ನೋಡಕ್ಕಂತ್ರಿ ಬರ್ರಿ. ಮನಿ ಒಳಗೆ ನೋಡ್ರಿ, ಬಾಳೆಹಣ್ಣು ಮೊನ್ನೆ ಏನದ ಬನಶಂಕರಿ ಹುಟ್ಟಿದ ಹಬ್ಬಕ್ಕೆ ತೊಗೊಂಡ್ ಬಂದದ್ರಿ. ಅಂದ್ರೆ ಉಡಿ ತುಂಬಿ ಮತ್ತು ಬಾಲ ಮುತ್ತೈದೆಯರ ಮನೆಗೆ ಬಂದವ್ರಿಗೆ ತುಂಬಬೇಕು ಅಂತ ತಿಳ್ಕೊಂಡು ಒಂದ್ ಎರಡು ಡಜನ್ ತೊಗೊಂಡ್ ಬಂದಿದ್ವಿ. ಇಷ್ಟು ಬಾಳೆಹಣ್ಣು ಉಳ್ದಾವ್ರಿ. ಅದಕ್ಕೆ ಇದನ್ನ ಇವತ್ತೇನ್ ಮಾಡ್ಲಿಕತ್ತೀನಿ ನಿಮ್ಗೆ ಗುರ್ತೇ ಅದ, ದಿನಾಲು ಒಂದು ಜ್ಯೂಸ್ ನಮ್ಮ ಮನಿ ಒಳಗೆ ಇರ್ತದಂತೇಳಿ. ಹಿಂಗಾಗಿ ಇವತ್ತ ಬಾಳೆಹಣ್ಣಿನ ಜ್ಯೂಸ್. ಇವು ಭಾಳ ಹಣ್ಣಾಗ್ಯಾವ್ರಿ, ಚಲೋ ಇದಷ್ಟು ತೆಗೀದು ತೋರಿಸ್ತೀನಿ. ಇಂಥವು.
ನೋಡಿದ್ರಲ್ಲ, ಬಾಳೆಹಣ್ಣು ಬಹಳಷ್ಟು ಉಳಿದಿದ್ದು, ಹಿಂಗಾಗಿ ಒಂದು ಉಪಯೋಗ ಆಗ್ಬೇಕು, ಯಾಕಂದ್ರೆ ಕೆಟ್ಟ ಹೋಗ್ತಾವ. ಇದರಿಂದ ಬಾಳೆಹಣ್ಣಿಂದ ಬಹಳ ಉಪಯೋಗನೂ ಅದ ರೀ. ಮತ್ತೆ ಎಷ್ಟೋ ಮಂದಿ ಫೇಶಿಯಲ್ ಆದ ಇದಕ್ಕಿಂತ ಕೆಮಿಕಲ್ ಅವು ಇವು ಯೂಸ್ ಮಾಡಿ ಮುಖಕ್ಕೆ ಹಚ್ಕೊಳ್ಳೋಕ್ಕಿಂತ ಬಾಳೆಹಣ್ಣು ಅಂದ್ರೆ ಕಳತದ್ದು, ಕೊಳತದ್ದು ಅನ್ಲಿಕ್ಕೆ ಬರಂಗಿಲ್ರಿ, ಕಳತದ್ದು ಬಾಳೆಹಣ್ಣು ತಗೊಂಡು ನೀವು ಮುಖಕ್ಕೆ ಹಚ್ಕೊಂಡು ಒಂದ ಹತ್ತು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬಿಟ್ಟು ತೊಳ್ಕೊರಿ, ಫೇಸ್ ಅಷ್ಟು ಚಂದ ಆಗ್ತದ್ರಿ. ಅದನ್ನ ಟ್ರೈ ಮಾಡಿ ನೋಡ್ರಿ. ಒಂದು ಈ ಜ್ಯೂಸ್ ಏನದಲ್ರಿ, ವಾರದಾಗ ಒಂದ್ ದಿವ್ಸ ಕುಡಿಬೇಕ್ರಿ. ಇದ್ರೊಳಗ್ ಮತ್ ನೀವು ಬೇಕಂದ್ರೆ ಡ್ರೈ ಫ್ರೂಟ್ಸ್ ಆಡ್ ಮಾಡ್ಬೋದು. ನಾ ಏನೂ ಹಾಕಿಲ್ರಿ, ಬರೇ ಜೋನಿ ಬೆಲ್ಲ ಮತ್ತ ಹಾಲು ಅಷ್ಟ ಹಾಕಿನ್ರಿ. ಮತ್ತ ಜೇನುತುಪ್ಪನೂ ಹಾಕಿ ಕುಡಿಬೋದು, ಒಂದ್ ಸ್ವಲ್ಪ ಜೇನುತುಪ್ಪ ಹಾಕಿ ಹಾಕ್ತೀನ್ರಿ. ಇಷ್ಟು ಬಿಟ್ಟು ಮತ್ತೆ ಡ್ರೈ ಫ್ರೂಟ್ಸ್ ಅವು ಇವು ನೀವು ಆ್ಯಡ್ ಮಾಡ್ಬೋದು, ಗೋಡಂಬಿ ಮನುಕ ಎಲ್ಲ ಹಾಕ್ಬೋದ್ರಿ. ಹ್ಮ್, ಇದು ಎಷ್ಟು ಹೆಲ್ದಿ ಅಂತಂದ್ರೆ, ಇದು ಒಂದು ಕುಡಿದ್ರಿ ಅಂದ್ರೆ ಹೋಲ್ ಡೇ ನೀವು ಡಯಟ್ ಮಾಡೋರಿಗಂತೂ ಬಹಳ ಬೆಸ್ಟ್ ರೀ. ನಾವು ಎನರ್ಜಿ ಇರ್ತೀವ್ರಿ, ಎನರ್ಜೆಟಿಕ್ ಆಗಿರ್ತೀವಿ ಹೋಲ್ ಡೇ. ಇದನ್ನ ವೀಕ್ಲಿ ವಾರಕ್ಕೆ ಒಂದ್ ಎರಡು ಸರಿ ಆದ್ರೂ ಮಾಡಿ ಕುಡೀರಿ, ಬಹಳ ಮಸ್ತ್ ಜ್ಯೂಸು.
ನೋಡಿದ್ರಲ್ಲ, ಭಾಳ ಟೇಸ್ಟಿಯಾಗಿರ್ತದೆ ರೀ. ಮತ್ತು ಮಳಮಳ ಅನ್ನೋದು, ಹೊಟ್ಟೆ ಹಸಿವೆ ಆಗೋದು ಅಂಥವೇನೂ ಆಗಂಗಿಲ್ಲ. ಇದು ಹೊಟ್ಟೆ ಫುಲ್ ಆಗ್ತದ, ಎಲ್ಲ ಎನರ್ಜೆಟಿಕ್ ಅದ. ಅದಕ್ಕೆ ಇದನ್ನ ಮಾಡಿ ಕುಡಿದು ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇವತ್ತು ನೋಡ್ರಿ ನಮ್ಮ ಮನೆ ಒಳಗೆ ಸಿಂಪಲ್ ಆದ ಅಡಿಗೆ. ಮತ್ತು ಎಲ್ಲರೂ ಕೇಳ್ತಿದ್ರಿ, ನೀವು ಜಾಬ್ ಮಾಡ್ತೀರಿ, ಮನೆ ಒಳಗೆ ಬಟ್ಟೆ ಭಾಂಡಿನೂ ನೀವೇ ಮಾಡ್ಕೋತೀರಿ, ಮತ್ತು ಟ್ಯೂಷನ್ ತೊಗೋತೀರಿ, ಹ್ಯಾಂಗೆ ಮ್ಯಾನೇಜ್ ಮಾಡ್ತೀರಿ ಅಂಥೇಳಿ. ನಾ ಏನು ಎಕ್ಸ್ಟ್ರಾರ್ಡಿನರಿ ಏನು ಇಲ್ರಿ. ಈಗ ನೋಡ್ರಿ ಇವತ್ತಿನ ಅಡಿಗೆ ಭಾಳ ಸಿಂಪಲ್ಲು. ಯಾಕಂದ್ರೆ ಟಿಫಿನ್ನು ಅವೆಲ್ಲ ಏನು ಮಾಡ್ಕೋತ ಕೂಡಂಗಿಲ್ಲ. ಮುಂಜಾನೆ ಒಂದು ಜ್ಯೂಸ್ ಆಯ್ತ್ರೆ, ಆಮೇಲೆ ರಾಗಿ ಗಂಜಿ ಇರ್ತದೆ. ಈಗೇನದ ಬಹಳ ತಂಪದ ಅಂತ ತಿಳ್ಕೊಂಡು ರಾಗಿ ಗಂಜಿ ಇಲ್ಲ. ಆದಷ್ಟು ವರ್ಷದೊಳಗೆ ಹನ್ನೆರಡು ತಿಂಗಳೊಳಗೆ ಹನ್ನೊಂದು ತಿಂಗಳು ನಮ್ಮ ಮನೆ ಒಳಗೆ ರಾಗಿ ಗಂಜಿ ಇರ್ತದ್ರಿ. ಮತ್ತು ಈಗ ಇಲ್ಲ, ಈಗ ತಂಪು ಭಾಳ ಇರೋದ್ರಿಂದ ರಾಗಿ ಗಂಜಿ ಇಲ್ಲ. ಅದ್ರ ಬದಲಾಗಿ ಇವತ್ತೇನು ಒಂದು ಜ್ಯೂಸ್ ಅಂತೂ ಇದ್ದೇ ಇರ್ತದೆ. ಮತ್ತು ಆಮ್ಲ ಜ್ಯೂಸು ಫಿಕ್ಸ್ ರೀ. ಅದು ಎಲ್ಲ ರೀತಿಯಿಂದ ಇಮ್ಯುನಿಟಿ ಪವರ್ ಅಂದ್ರಿ, ಎಲ್ಲ ರೀತಿಯಿಂದ ಭಾಳ ಚಲೋ. ಹಿಂಗಾಗಿ ಆಮ್ಲ ಜ್ಯೂಸು ಸಿಗು ಆಮ್ಲ ಸಿಗುವವರೆಗೂ ನಮ್ಮ ಮನೆ ಒಳಗೆ ಫಿಕ್ಸ್ ಇರ್ತದೆ. ಇವತ್ತು ಮಾಡಿದ್ದೆ ನಾನು, ಬಟ್ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ರೀ. ಅದಕ್ಕೆ ಬಾಳೆಹಣ್ಣಿನ ಜ್ಯೂಸ್ ಆಯಿತು. ಅದು ಟೈಮ್ ಭಾಳ ತೊಗೊಳಂಗಿಲ್ಲ, ಒಂದು ಅರ್ಧ ತಾಸು ರೀ. ಆಮೇಲೆ ಏನದ ಇದು ಭಕ್ರಿ ಮತ್ತು ಪಲ್ಯ ಎರಡು ಒಟ್ಟಿಗೆ ಎಳೆದು ಬಿಡ್ತಾವ್ರಿ. ಭಾಳ ಅಂದ್ರೆ ಒಂದು ಫಾರ್ಟಿ ಮಿನಿಟ್ಸ್ ಹಿಡಿದ್ರಿ, ತರ್ಟಿ ಫೈವ್ ಫಾರ್ಟಿ ಮಿನಿಟ್ಸ್ನಾಗ ಅಡಿಗೆ ಆಗಿಬಿಡ್ತದೆ. ಇಷ್ಟ ಆಯ್ತಂದ್ರೆ ಬರ್ಷನ್ ಕಟ್ಟಿರಿ. ನನಗೆ ತೊಳೆಯೋದಾದ್ರೆ ಸ್ವಲ್ಪ ನೀರು ಹಾಕಿ ತೊಳಿತೀನಿ ಅಷ್ಟೇ, ಕ್ಲೀನ್ ಅಂತ ಫುಲ್ ಮಾಡಂಗಿಲ್ಲ. ಆಮೇಲೆ ಮಧ್ಯಾಹ್ನ ಬಂದಮೇಲೆ ಇದನ್ನು ತೊಳ್ಕೊಂಡು ನೀಟಾಗಿ ನನ್ನ ಕೆಲಸ ಬಟ್ಟೆ ಭಾಂಡಿ ಅವು ಸತ್ಯಕ್ಕೆ ನಾ ಒಂದು ತಾಸ್ನ್ಯಾಗ ಮುಗಿಸ್ತೀನಿ ರೀ. ಹೀಗಾಗಿ ನಿಮ್ಗೆ ಅನಿಸ್ತಿತ್ತು ಅದೇನು ಅಂಥಪ್ರಿ ಆಶ್ಚರ್ಯ ಪಡುವಂಥದ್ದು ಏನು ಇಲ್ಲರಿ. ನಮ್ಮ ಕೆಲಸವನ್ನು ನಾವು ಟೈಮ್ ಟೇಬಲ್ ಟೈಮಿಗೆ ಮೇನ್ ಮಹತ್ವ ಕೊಡೋದು ನೋಡ್ರಿ. ನಾವು ಟೈಮಿಗೆ ಮೇನ್ ಮಹತ್ವ ಕೊಟ್ವಿ ಅಂತಂದ್ರೆ ಭಾಳ ಟೈಮು ಉಳೀತದ. ಮತ್ತೇನದ ನಮ್ಮ ಯಾವುದೇ ಕೆಟ್ಟ ಆಲೋಚನೆಗಳು ನಮ್ಗೆ ಬರಂಗಿಲ್ಲ ರೀ. ಯಾಕಂದ್ರೆ ನಮ್ಮನ್ನು ನಾವು ಒಂದು ಕೆಲಸದೊಳಗೆ ತೊಡಗಿಸ್ಕೊಂಡ್ರೆ ಒಳ್ಳೆಯ ವಿಚಾರ ವಿಚಾರಧಾರೆಗಳಾಗಲಿ ಒಂದು ಸಾಧನೆಯ ಹಾದಿಯಲ್ಲಿ ನಾವು ಹೋಗ್ತೀವ್ರಿ. ನನಗೆ ಅನಿಸಿದ್ದನ್ನು ಹೇಳಿದ್ನಿರೆ, ಯಾಕಂದ್ರೆ ಭಾಳ ಕಮೆಂಟ್ಸ್ ಬರ್ಲಿಕತ್ತಿದ್ದು, ಇಷ್ಟೆಲ್ಲ ನೀವು ಹೆಂಗೆ ಮಾಡ್ತೀರಿ ಹೆಂಗೆ ಮಾಡ್ತೀರಿ ಅಂತ. ಅದಕ್ಕೆ ಇದು ಒಂದು ಈಸಿ ಮೆಥಡ್. ಯಾಕಂದ್ರೆ ನಮಗೆ ಜಾಬು ಅನಿವಾರ್ಯ ಮಾಡಬೇಕು, ಮತ್ತು ಟ್ಯೂಷನ್ನು ಅನಿವಾರ್ಯ, ಅದರ ಜೊತೆ ಜೊತೆಗೆ ಮನೆ ಕೆಲಸನೂ ನಮ್ದು ಜನ್ಮಸಿದ್ಧ ಹಕ್ಕು ಅಂತಂದಂಗೆ ನಾವು ಎಷ್ಟೇ ಹೆಣ್ಮಕ್ಳು ಮೇಲೆ ಹೋದರೂ ಕೂಡ ಮನೆ ಒಳಗೆ ಗಂಡ ಮಕ್ಕಳ ಜವಾಬ್ದಾರಿ ನನ್ನದೇ ಆಗಿರ್ತದ್ರಿ, ನಂದೇ ಅಂತ ನಾವು ತಿಳ್ಕೊಬೇಕು. ಗಂಡನೂ ನಂದೇ, ಮಕ್ಕಳು ನಂದೇ ಅಂತ ನಾನೇ ಮಾಡಬೇಕಿನು ಎಲ್ಲ ಅಂತಂದ್ರೆ ನಮ್ಮ ಮನೆ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ ರೀ. ಅದನ್ನು ನಮ್ಮ ಮನೆಯೊಳಗೆ ನನ್ನ ಮನಸ್ಸೊಳಗಿನ ತೆಗೆದು ಇದು ನಂದೇ, I have to do, ನಾ ಮಾಡಲೇಬೇಕು ಅಂತ ಅನ್ನೋದು ನಾನು ನನ್ನ ಕರ್ತವ್ಯ ಅಂತ ನಾವು ಮಾಡ್ಬೇಕ್ರಿ. ಎಲ್ಲಾನು ಮಾಡ್ಬೇಕೇನು, ಬಟ್ಟೆಗೆ ಹಚ್ಚು ಭಾಂಡಿಗೆ ಹಚ್ಚು ಅಂತಂದ್ರೆ ಮತ್ತು ಆಫೀಸ್ನೊಳಗೆ ಬರೇ ಕೂಡುದು, ಮನೆಯೊಳಗೂ ಕೂಡುದು, ಇರ್ಲಾರ್ದ ಜಡ್ ನಲ್ವತ್ತು ವರ್ಷಕ್ಕೆ ಶುಗರ, ಬಿ ಪಿ, ಥೈರಾಯ್ಡ್ ಅನ್ಕೋತ ಎಲ್ಲಾನು ಬಂದು ನಮ್ಮ ಮೈಯೊಳಗೆ ಕೂಡ್ತಾವ್ರಿ. ನಾವು ಕಷ್ಟಪಟ್ಟು ದುಡ್ದು ರೊಕ್ಕ ಎಲ್ಲ ಜಡ್ಡಿಗೆ ಹಾಕೋತ ಕೂಡ್ಬೇಕಾಗ್ತದ್ರಿ. ಅದಕ್ಕೆ ಅದಕ್ಕೆ ಹಂಗಾಗಬಾರ್ದು. ವಯಸ್ಸಿದ್ದಾಗ ನಾವು ಕಷ್ಟಪಟ್ಟು ದುಡಿದು ಮುಂದೆ ಚೆಂದಾಗಿ ನಮ್ಮ ಜೀವನ ಆರಾಮಾಗಿ ಸಾಗಿಸ್ಬೇಕು ಅಂತಂದ್ರೆ ವಯಸ್ಸಿದ್ದಾಗ ಮೈ ಮುರಿದು ಕಷ್ಟಪಟ್ಟು ದುಡಿಬೇಕು ಮತ್ತು ಟೈಮನ್ನು ಯುಟಿಲೈಸ್ ಮಾಡ್ಕೋಬೇಕ್ರಿ. ಅದನ್ನು ನಮ್ದು ಸದುಪಯೋಗ ಅಂತಂದ್ರೆ ಒಂದು ಒಳ್ಳೆಯದಾಗಿರ್ಬೇಕ್ರಿ. ಹಂಗೆ ನಾವು ಉಪಯೋಗಿಸ್ಕೊಂಡ್ವಿ ಅಂದ್ರೆ ಏಜ್ ಆದ್ಮೇಲೆ ಕಾಲು ಹಿಡಿಯೋದನ್ರಿ, ಬೆನ್ನು ನೋವನ್ರಿ, ಅದು ಇದು ಏನೂ ಬರಂಗಿಲ್ರಿ. ನಮ್ಮ ದೇಹಕ್ಕೆ ಮಾತ್ರ ಏಜ್ ಆಗಿರ್ತದ, ಮನಸ್ಸಿಗೆ ಏಜ್ ಆಗಿರಂಗಿಲ್ಲ, ಮತ್ತು ಯಾವುದೇ ರೋಗಗಳಿಗೆ ಅವಕಾಶ ಇರಂಗಿಲ್ರಿ. ಅದಕ್ಕೆ ಇದನ್ನೊಂದು ಹೇಳ್ಬೇಕನ್ನಿಸ್ತು, ಹೇಳ್ದೆ. ಇವತ್ತು ನಾ ಏನು ಮಾಡ್ಲಿಕತ್ತೀನಿ ಗೊತ್ತೇನ್ರಿ? ಬಕ್ರಿ ಮಾಡ್ಲಿಕತ್ತೀನಿ ರೀ. ಅದರ ಜೊತೆಗೆ ಪಾಲಕ್ ಭಾ ಪಾಲಕ್ ಭಾಜಿ ರೀ, ಅಂದ್ರೆ ಪಾತಾಳ ಭಾಜಿ, ಪಾಲಕದ ಪಾತಾಳ ಭಾಜಿ ಮಾಡ್ಲಿಕತ್ತೀನಿ ರೀ. ನಮ್ಮ ಮನೆಯವ್ರಿಗೆ ಇದು ಬಹಳ ಇಷ್ಟ ರೀ, ನಮ್ಮ ಮಕ್ಕಳಿಗೂ ಕೂಡ. ಎರಡು ಸೂಡು ಫ್ರೆಶ್ ಪಾಲಕ್ ತಂದಿದ್ದೀವ್ರಿ ಮುಂಜಾನೆನೆ. ಎರಡೂ ಸೂಡು ಸ್ವಚ್ಛಾಗಿ ಉಪ್ಪು ಹಾಕಿ ಎರಡು ಸಾರಿ ತೊಳ್ಕೊಂಡು ಅದನ್ನು ಒಗ್ಗರಣೆ ಹಾಕಿ, ಮತ್ತು ಅದಕ್ಕೆ ಕಡ್ಲಿ ಹಿಟ್ಟು ಹಾಕಿಲ್ರೆ, ಕಡ್ಲಿ ಹಿಟ್ಟು ಹಾಕಿದ್ರೆ ಸ್ವಲ್ಪ ಜುಣುಕದ ಟೇಸ್ಟ್ ಬರ್ತದಂತಾರೆ ನಮ್ಮ ಮನೆಯವರು. ಅದಕ್ಕೆ ಬೇಡ ಅಂತ ತಿಳ್ಕೊಂಡು ನಾನು ಜೋಳದ ಹಿಟ್ಟೆ ಹಾಕೀನಿ. ಜೋಳದ ಹಿಟ್ಟೆ ಇರ್ಲಾರ್ದವ್ರು ನೀವೇನದ ಕಡಲೆ ಹಿಟ್ಟು ಹಾಕ್ಬೋದ್ರಿ. ಜೋಳದ ಹಿಟ್ಟೆ ಹಾಕುದ್ರಿ. ಮತ್ತು ಯಾವುದೋ ಮಸಾಲೆ ಪುಡಿ ಏನೂ ಯೂಸ್ ಮಾಡೋಂಗಿಲ್ರಿ, ಖಾರ ಪುಡಿ ಬರೀ ಇದಕ್ಕೇನದ ಈ ಬರೀ ಏನದ ಒಂಚೂರು ಒಂದು ಎರಡು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ರಿ, ಇಂಗು ಇಷ್ಟು ಹಾಕಿ ತಾಳಸ್ಕೊಳ್ಳೋದ್ರಿ.
ನೀವು ಯಾವ ಹಾಕುವಂಗಿಲ್ರಿ.
ಪಾಲಕ್ ಪಲ್ಯ ಚೆಂದಾಗಿ ತಾಳಸ್ಕೊಳ್ಳೋದು. ತಾಳಸ್ಕೊಂಡ್ಮೇಲೆ ಅದರೊಳಗೆ ನೀವು ಕಡಲೆ ಹಿಟ್ಟು ಹಾಕಿದ್ರೆ ಕಡಲೆ ಹಿಟ್ಟು, ಜೋಳದ ಹಿಟ್ಟು ಹಾಕಿದ್ರೆ ಜೋಳದ ಹಿಟ್ಟು ಹಾಕಿ ಚೆಂದಾಗಿ ಅಷ್ಟು ಮಿಕ್ಸ್ ಮಾಡಿ, ಆಮೇಲೆ ಏನದ ತೊಗರಿ ಬೇಳ್ರಿ. ನಿಮ್ಗೆ ತೊಗರಿ ಬೇಳೆ ಒಬ್ಬೊಬ್ರು ಪಿತ್ತ ಆಗ್ತದಂತಾರೆ, ಭಾಳ ಮಂದಿ ಪ್ರಾಬ್ಲಮ್ ಅದ ರೀ. ಹಂಗಿತ್ತಂದ್ರೆ ಹೆಸರು ಬೇಳೆ ಹಾಕ್ರಿ. ನಾನೇನದ ತೊಗರಿ ಬೇಳೆ ತೊಗೊಂಡೇನ್ರಿ, ನೀವು ಹೆಸರು ಬೇಳೆ ತೊಗೊಂಡ್ರು ನಡೀತದ್ರಿ. ಯಾವ್ದೋ ಆಯ್ತು, ಒಂದು ಬಟ್ಲು ಹಾಕ್ಕೊಂಡು ಎರಡು ಸೂಡಿಗೆ ಒಂದು ಬಟ್ಲು ತೊಗರಿ ಬೇಳೆ ಅಥವಾ ಹೆಸರು ಬೇಳೆ ಚೆಂದಾಗಿ ಕುದಿಸ್ಕೋಬೇಕ್ರೆ. ಮತ್ತು ಚೆಂದಾಗಿ ಭಾಳ ಚಂದ ರಾಡಿ ಆಗ್ಬೇಕ್ರಿ ಅದು. ಹಂಗೆ ಕುದಿಸ್ಕೊಂಡು ಇದ್ರೊಳಗೆ ಆ್ಯಡ್ ಮಾಡಿ ಮತ್ತೇನದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುದ್ರಿ. ಬಟ್ ಖಾರ ಪುಡಿ ಹಾಕೋದಿಲ್ಲ ಅಂತ ಹೇಳೇನ್ರಿ. ಅದ್ರ ಬದಲಾಗಿ ಏನ್ರಿ, ಹಸಿ ಮೆಣಸಿನ್ಕಾಯಿ ನಾವು ಎಷ್ಟು ತಿಂತೀವಿ, ಆಮೇಲೆ ಒಂದೊಂದು ಮೆಣಸಿನ್ಕಾಯಿ ಖಾರ ಇರ್ತಾವೆ, ಒಂದೊಂದು ಮೆಣಸಿನ್ಕಾಯಿ ಸಪ್ಪಗಿರ್ತಾವೆ, ಅದ್ರ ಮೇಲೆ ಡಿಪೆಂಡು. ನಾವು ಎರಡು ಅಥವಾ ನಾಲ್ಕು ಅಷ್ಟೇ ರೀ. ಈ ಕ್ಲೈಮೇಟು ಸರಿ ಇಲ್ಲ, ಹಸಿ ಮೆಣಸಿನ್ಕಾಯಿ ಭಾಳ ತಿನ್ಲಿಕ್ಕೆ ಹೋಗ್ಬೇಡ್ರಿ, ಹೊಟ್ಟೆ ಕಡಿತದ್ರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಅಷ್ಟೇ ಎರಡು ಅಥವಾ ನಾಲ್ಕು ಹಾಕೋದು. ಅದೇನದ ಕುದ್ದು ಟೇಸ್ಟ್ ಬರ್ತದೆ ರೀ, ಡಿಫ್ರೆಂಟ್ ಟೇಸ್ಟ್. ಆಮೇಲೆ ನಾವು ಮೆಣಸಿನ್ಕಾಯಿ ತೆಗೆದ್ರೆ ನಡೀತದೆ ರೀ. ಇಷ್ಟು ರೀ ಇವತ್ತಿಂದು ವಿಡಿಯೋ ನೋಡಿ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇದು ಪಾತಾಳ ಭಾಜಿ ನೋಡ್ರಿ, ನೀವು ಅನ್ನಕ್ಕೂ ಯೂಸ್ ಮಾಡ್ಬೋದು ರೀ.
ಭಾಳ ಟೇಸ್ಟ್ ಆಗ್ತದೆ ರೀ. ಈ ಕ್ಲೈಮೇಟಿಗಂತೂ ಹೇಳಿ ಮಾಡಿಸಿದ್ರಿ ಇದು ಪಾತಾಳ ಭಾಜಿ, ಪಾಲಕ್ ಪಾತಾಳ ಭಾಜಿ ಭಾಳ ರುಚಿ ಆಗ್ತದೆ. ಮತ್ತು ಇವತ್ತು ನಾನು ಏನು ಅಡುಗೆ ಮಾಡೀನಿ ಅದನ್ನು ನಿಮಗೆ ಲಾಗ್ ಮಾಡಿ ಅಪ್ಲೋಡ್ ಮಾಡ್ಲಿಕತ್ತೀನಿ. ಇವತ್ತು ಸಾಯಂಕಾಲ ಇನ್ನೊಂದು ವಿಡಿಯೋ ಮಾಡ್ತೀನಿ ರೀ ನಾನು ಕಾಡಾದ್ರಿ. ಯಾಕಂದ್ರೆ ನಮ್ಮ ಮನೆ ಒಳಗೆ ಅದು ಡಿಕ್ಕಿ ಬಲಿ ಅಂತ ಹೇಳಿದ್ಮೇಲೆ ನಿಮಗೆ ಕಾಡಿದ್ದು ಖಾಲಿ ಆಗಿತ್ತು ರೀ. ಹಿಂಗಾಗಿ ನಿನ್ನೆ ತರ್ಸೀನಿ ರೀ ನಮ್ಮ ಮನೆಯವ್ರ ಕಡೆ. ಅದನ್ನೇನದ ಸಾಯಂಕಾಲ ಕಾಡೆ ಮಾಡಿ ಅಪ್ಲೋಡ್ ಮಾಡ್ತೀನಿ ರೀ. ನೀವು ಕೂಡ ಅದನ್ನು ಮಾಡಿ ಕುಡೀರಿ. ಈ ಕ್ಲೈಮೇಟಿಗಂತೂ ಕಾಡೆ ಹೇಳಿ ಮಾಡಿಸಿದ್ರಿ. ಯಾವುದೇ ಜ್ವರ, ಮೈಕೈ ನೋವು, ತಲೆನೋವು ಇವು ಯಾವೂ ಬರಂಗಿಲ್ಲ ರೀ. ಚಳಿ ಜ್ವರ ಇವು ಯಾವ ಬರಂಗಿಲ್ಲ ರೀ. ಅದಕ್ಕೆ ಅಷ್ಟು ಅದರೊಳಗೆ ಶಕ್ತಿ ಅದ. ವಾರಕ್ಕೆ ಒಂದು ಸರಿ ಒಂದು ಅರ್ಧ ವಾಟ್ಗ, ಒಂದು ವಾಟ್ಗ, ಸಣ್ಣ ವಾಟ್ಗದ್ಲೆ ಕುಡಿದ್ರು ನಡೀತದ್ರಿ. ನೋಡ್ರಿ, ನಿಮ್ಮ ಜೋಡಿ ಮಾತಾಡ್ಕೋತ ಪಾತಾಳ ಭಾಜಿ ರೆಡಿ ಆಯಿತು. ಇನ್ನೇನದ ಭಕ್ರಿ ಮಾಡಿ ತೆಗಿಯೋದದ, ಒಂದೊಂದು ಭಕ್ರಿ ತಿನ್ನೋದದ, ಸ್ಕೂಲಿಗೆ ಹೋಗೋದದ ರೀ. ನೋಡ್ರಿ, ಮಸ್ತ್ ಪಾತಾಳ ಭಾಜಿ ರೆಡಿ ಆಯಿತು. ಇದನ್ನೇನದ ಇನ್ನು ಒಂಚೂರು ಸಣ್ಣ ಒಲಿ ಮೇಲೆ ಆ ಕಡೆ ಸೈಡ ಇನ್ನೊಂದು ಒಲಿ ಮೇಲೆ ಕುದಿಲಿಕ್ಕೆ ಇಡ್ತೀನಿ ರೀ. ಒಂದು ಕುದಿ ಕುದ್ಮೇಲೆ ತೆಗೆದು ಬಿಡ್ತೀನಿ. ಭಾಳ ಟೇಸ್ಟ್ ಆಗ್ತದೆ ರೀ ಇದು. ಮತ್ತು ಪಾಲಕ್ ಕೂಡ ಅಷ್ಟೇ ಆರೋಗ್ಯಕ್ಕೆ ಒಳ್ಳೇದ್ರಿ. ಅದಕ್ಕೆ ಮತ್ತು ಇದಕ್ಕೆ ಏನದ ನೀವು ಲಾಸ್ಟಿಗೆ ಬೇಕಂದ್ರೆ ಲಿಂಬೆ ಹಣ್ಣು ಹಿಂಡ್ಕೋಬೋದು ರೀ. ಒಂದು ಲಿಂಬೆ ಹಣ್ಣು ಹಿಂಡಿದ್ರೆ ಇನ್ನೂ ಟೇಸ್ಟ್ ಆಗ್ತದೆ. ನಿಮ್ಮ ಇಂಟ್ರೆಸ್ಟ್ ರೀ. ನಾನಂತೂ ಏನು ಲಿಂಬೆ ಹಣ್ಣು ಏನೂ ಹಾಕಿಲ್ಲ ರೀ. ನೀವು ಬೇಕಂದ್ರೆ ಹುಳಿ ಬೇಕಂದ್ರೆ ಒಂಚೂರು ಲಿಂಬೆ ಹಣ್ಣು ಹಿಂಡ್ಕೋಬೋದು ರೀ. ಮತ್ತು ಇವತ್ತಿನ ಭಕ್ರಿ ಮಾತ್ರ ಯಾವ ಉಬ್ಬಿಲ್ರಿ. ಉಬ್ಬಿಲ್ಲ ಅಂದ್ರೇನ್ರಿ, ಸ್ವಲ್ಪ ಸ್ವಲ್ಪ ಹಿಂಗೆ ನಿಮಗೆ ನಾನು ತೋರಿಸ್ತೀನಿಲ್ಲ ದೊಡ್ಡವಾಗಿ ಚಂದಾಗಿ ಹಂಗೆ. ಇವು ಯಾಕೆ ಉಬ್ಬಿಲ್ಲ ಅದನ್ನು ಹೇಳ್ತೀನಿ ರೀ. ಇದು ಜೋಳದ ಹಿಟ್ಟು ಹಾಕಿಸಿ ನಾವು ಒಂದು ಎರಡು ತಿಂಗಳ ಮೇಲೆ ಆಯ್ತು ರೀ. ಯಾವಾಗ ಬ್ಯಾಸ್ಗೆ ಸ್ಟಾರ್ಟ್ ಆಗಿತ್ತಲ್ರಿ ಅವಾಗ ಹಾಕ್ಸ್ಕೊಂಡು ಬಂದು ಇಟ್ಟಿದ್ದೀರಿ. ಅಂದ್ರೆ ಬ್ಯಾಸ್ಗೆ ಒಳಗೆ ಬಕ್ರಿ ತಂಪಲ್ರಿ, ದೇಹಕ್ಕೆ. ಹಿಂಗಾಗಿ ಅದಕ್ಕೆ ಭಾಳಷ್ಟು ಹಾಕ್ಸಿದ್ದೆ, ಹಂಗೆ ಉಳಿದ್ಬಿಟ್ಟದ್ರಿ. ಇನ್ನೊಂದು ಸ್ವಲ್ಪ ಅದನ್ನ ಖಾಲಿ ಮಾಡ್ಬೇಕಾಗ್ಯದ್ರಿ, ಜಿಗಿ ಹೋಗ್ಬಿಟ್ಟದ್ರಿ. ಬಟ್ ಗೋಧಿ ಹಿಟ್ಟು ರೀ ಒಟ್ಟ ಜಿಗಿ ಹೋಗಂಗಿಲ್ರಿ. ಜೋಳದ ಹಿಟ್ಟು ಭಾಳ ಜಲ್ದಿ ಜಿಗಿ ಹೋಗ್ತದ್ರಿ. ಭಾಳ ಅಂದ್ರೆ ಒಂದು ತಿಂಗಳ ತನಕ ಜಿಗಿ ಇರ್ತದೆ, ಅದು ಜಿಗಿ ಇಲ್ರಿ. ಹಿಂಗಾಗಿ ಅವು ಭಕ್ರಿ ಅಷ್ಟೊಂದು ಉಬ್ಬಿಲ್ಲ. ಮತ್ತು ಇಷ್ಟಾಗಿ ತೆಳ್ಳಗಿನ ಭಕ್ರಿ ಮಾಡೇನ್ರಿ. ಭಾಳ ತೆಳ್ಳಗೆ ಮಾಡಿದ್ವಿ ಅಂದ್ರೆ ಉಬ್ಬಂಗಿಲ್ರಿ, ಸ್ವಲ್ಪ ದಪ್ಪ ಮಾಡಿದ್ರೆ ಚಂದಾಗಿ ಆಗಿರ್ತಾವ. ಅದಕ್ಕೆ ನಿಮ್ಗೆ ಹೇಳಿದೆ, ಮತ್ತು ಭಕ್ರಿ ಉಬ್ಬಿದ್ದು ತೋರಿಸ್ಲಿಲ್ಲಲ್ರಿ ಅಂಥೇಳಿ ಒಬ್ಬೊಬ್ಬರು ಕಾಯ್ತಿರ್ತೀರಿ, ಅದರ ಸಲುವಾಗಿ ಕ್ಲಾರಿಫೈ ಮಾಡಿದಿರಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಂಗ್ ಅನಿಸ್ತಂತೆ ಕಮೆಂಟ್ ಮಾಡಿ ತಿಳಿಸೋದು ಬಿಡ್ಬೇಡ್ರಿ ಅಂತ ಹೇಳ್ತಾ, ಹೊಸದಾಗಿ ನೋಡ್ಲಿಕ್ಕೆ ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.